ಹಾಯ್ ಫ್ರೆಂಡ್ಸ್, ತಮ್ಮೆಲ್ಲರಿಗೂ ಉಮೇಶ್ ಸಿನಿಮಾ ಗೈಡ್ಗೆ ಆತ್ಮೀಯ ಸ್ವಾಗತ. ಫ್ರೆಂಡ್ಸ್, ನಾವಿಂದು ಒಂದು ವಿಶೇಷ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇವೆ. ಫ್ರೆಂಡ್ಸ್, ನಾವಿಂದು ಇಪ್ಪತ್ತೈದು ವರ್ಷಗಳಿಗಿಂತ ಹೆಚ್ಚಿಗೆ ವಯಸ್ಸಾಗಿದ್ದರೂ ಕೂಡ ಮದುವೆಯಾಗದೇ ಇರುವ ನಟಿಯರ ಬಗ್ಗೆ ತಿಳಿದುಕೊಳ್ಳೋಣ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಇಂದಿನ ಸಂಚಿಕೆಯನ್ನು ಪ್ರಾರಂಭಿಸೋಣ. ಮೊದಲನೆಯವರು ಅನನ್ಯ ಪಾಂಡೆ ಅವರು. ಇವರಿಗೆ ಇಪ್ಪತ್ತೈದು ವರ್ಷಗಳು. ಎರಡನೆಯ ನಟಿ ಜಾಹ್ನವಿ ಕಪೂರ್, ಇವರ ವಯಸ್ಸು ಇಪ್ಪತ್ತೇಳು ವರ್ಷಗಳು. ಮೂರನೆಯ ನಟಿ ಅನುಪಮಾ ಪರಮೇಶ್ವರನ್, ಇವರ ವಯಸ್ಸು ಇಪ್ಪತ್ತೆಂಟು ವರ್ಷಗಳು. ನಾಲ್ಕನೆಯ ನಟಿ ರಶ್ಮಿಕಾ ಮಂದಣ್ಣ, ಇವರ ವಯಸ್ಸು ಇಪ್ಪತ್ತೆಂಟು ವರ್ಷಗಳು. ಐದನೆಯ ನಟಿ ಸಾರಾ ಅಲಿ ಖಾನ್, ಇವರ ವಯಸ್ಸು ಇಪ್ಪತ್ತೆಂಟು ವರ್ಷಗಳು. ಆರನೆಯ ನಟಿ ಊರ್ವಶಿ ರೌತೇಲಾ, ಇವರ ವಯಸ್ಸು ಮೂವತ್ತು ವರ್ಷಗಳು. ಏಳನೇ ನಟಿ ಸಾಯಿ ಪಲ್ಲವಿ, ಇವರ ವಯಸ್ಸು ಮೂವತ್ತೊಂದು ವರ್ಷಗಳು. ಎಂಟನೇ ನಟಿ ದಿಶಾ ಪಟಾಣಿ, ಇವರ ವಯಸ್ಸು ಮೂವತ್ತೊಂದು ವರ್ಷಗಳು. ಒಂಬತ್ತನೆಯ ನಟಿ ಮೃಣಾಲ್ ಠಾಕೂರ್, ಇವರ ವಯಸ್ಸು ಮೂವತ್ತೊಂದು ವರ್ಷಗಳು. ಹತ್ತನೆಯ ನಟಿ ರಚಿತಾ ರಾಮ್ರವರು, ಇವರ ವಯಸ್ಸು ಮೂವತ್ತೊಂದು ವರ್ಷಗಳು. ಹನ್ನೊಂದನೆಯ ನಟಿ ಕೀರ್ತಿ ಸುರೇಶ್ ರವರು, ಇವರ ವಯಸ್ಸು ಮೂವತ್ತೊಂದು ವರ್ಷಗಳು. ಹನ್ನೆರಡನೆಯ ನಟಿ ಶ್ರೀನಿಧಿ ಶೆಟ್ಟಿಯವರು, ಇವರ ವಯಸ್ಸು ಮೂವತ್ತೊಂದು ವರ್ಷಗಳು. ಹದಿಮೂರನೆಯ ನಟಿ ಆದಾ ಶರ್ಮಾರವರು, ಇವರ ವಯಸ್ಸು ಮೂವತ್ತೆರಡು ವರ್ಷಗಳು. ಹದಿನಾಲ್ಕನೆಯ ನಟಿ ಸಂಯುಕ್ತ ವರ್ನಾಡ್ರವರು, ಇವರ ವಯಸ್ಸು ಮೂವತ್ತೆರಡು ವರ್ಷಗಳು. ಹದಿನೈದನೆಯ ನಟಿ ರೆಜಿನಾ ಕ್ಯಾಸಂದ್ರರವರು, ಇವರ ವಯಸ್ಸು ಮೂವತ್ತೆರಡು ವರ್ಷಗಳು. ಹದಿನಾರನೆಯ ನಟಿ ನೋರಾ ಫತೇಹಿ, ಇವರ ವಯಸ್ಸು ಮೂವತ್ತೆರಡು ವರ್ಷಗಳು. ಹದಿನೇಳನೆಯ ನಟಿ ರಾಗಿಣಿಯವರು, ಇವರ ವಯಸ್ಸು ಮೂವತ್ತ್ಮೂರು ವರ್ಷಗಳು. ಹದಿನೆಂಟನೆಯ ನಟಿ ದೀಪಾ ಸನ್ನಿಧಿಯವರು, ಇವರ ವಯಸ್ಸು ಮೂವತ್ತ್ಮೂರು ವರ್ಷಗಳು. ಹತ್ತೊಂಬತ್ತನೆಯ ನಟಿ ಕೃತಿ ಸನಾನ್ರವರು, ಇವರ ವಯಸ್ಸು ಮೂವತ್ತ್ಮೂರು ವರ್ಷಗಳು. ಇಪ್ಪತ್ತನೆಯ ನಟಿ ಶ್ರದ್ಧಾ ಶ್ರೀನಾಥ್ರವರು, ಇವರ ವಯಸ್ಸು ಮೂವತ್ತ್ಮೂರು ವರ್ಷಗಳು. ಇಪ್ಪತ್ತೊಂದನೆಯ ನಟಿ ಪೂಜಾ ಹೆಗಡೆಯವರು, ಇವರ ವಯಸ್ಸು ಮೂವತ್ತ್ಮೂರು ವರ್ಷಗಳು. ಇಪ್ಪತ್ತೆರಡನೆಯ ನಟಿ ರಾಶಿ ಖನ್ನಾರವರು, ಇವರ ವಯಸ್ಸು ಮೂವತ್ತ್ಮೂರು ವರ್ಷಗಳು. ಇಪ್ಪತ್ತ್ಮೂರನೆಯ ನಟಿ ಲಕ್ಷ್ಮೀ ರೈ ಅವರು, ಇವರ ವಯಸ್ಸು ಮೂವತ್ತ್ನಾಲ್ಕು ವರ್ಷಗಳು. ಇಪ್ಪತ್ನಾಲ್ಕನೆಯ ನಟಿ ತಮನ್ನಾ ಭಾಟಿಯಾರವರು, ಇವರ ವಯಸ್ಸು ಮೂವತ್ತ್ನಾಲ್ಕು ವರ್ಷಗಳು.
ಇಪ್ಪತ್ತೈದನೆಯ ನಟಿ ನಿತ್ಯಾ ಮೆನನ್ರವರು, ಇವರ ವಯಸ್ಸು ಮೂವತ್ತೈದು ವರ್ಷಗಳು. ಇಪ್ಪತ್ತಾರನೆಯ ನಟಿ ವಾಣಿ ಕಪೂರ್ರವರು, ಇವರ ವಯಸ್ಸು ಮೂವತ್ತೈದು ವರ್ಷಗಳು. ಇಪ್ಪತ್ತೇಳನೆಯ ನಟಿ ಪ್ರಾಚಿ ದೇಸಾಯಿಯವರು, ಇವರ ವಯಸ್ಸು ಮೂವತ್ತೈದು ವರ್ಷಗಳು. ಇಪ್ಪತ್ತೆಂಟನೆಯ ನಟಿ ಅನುಶ್ರೀ ಅವರು, ಇವರ ವಯಸ್ಸು ಮೂವತ್ತಾರು ವರ್ಷಗಳು. ಇಪ್ಪತ್ತೊಂಬತ್ತನೆಯ ನಟಿ ನೇಹಾ ಶರ್ಮಾರವರು, ಇವರ ವಯಸ್ಸು ಮೂವತ್ತಾರು ವರ್ಷಗಳು. ಮೂವತ್ತನೆಯ ನಟಿ ಶ್ರದ್ಧಾ ಕಪೂರ್ರವರು, ಇವರ ವಯಸ್ಸು ಮೂವತ್ತೇಳು ವರ್ಷಗಳು. ಮೂವತ್ತೊಂದನೆಯ ನಟಿ ಕಂಗನಾ ರಾಣಾವತ್ರವರು, ಇವರ ವಯಸ್ಸು ಮೂವತ್ತೇಳು ವರ್ಷಗಳು. ಮೂವತ್ತೆರಡನೆಯ ನಟಿ ಜರೀನ್ ಖಾನ್ರವರು, ಇವರ ವಯಸ್ಸು ಮೂವತ್ತೇಳು ವರ್ಷಗಳು. ಮೂವತ್ತ್ಮೂರನೆಯ ನಟಿ ಉಮಾ ಖುರೇಷಿಯವರು, ಇವರ ವಯಸ್ಸು ಮೂವತ್ತೇಳು ವರ್ಷಗಳು. ಮೂವತ್ತ್ನಾಲ್ಕನೆಯ ನಟಿ ಮೇಘನಾ ಗಾಂವ್ಕರ್ ಅವರು, ಇವರ ವಯಸ್ಸು ಮೂವತ್ತೆಂಟು ವರ್ಷಗಳು. ಮೂವತ್ತೈದನೆಯ ನಟಿ ಶ್ರುತಿ ಹಾಸನ್ರವರು, ಇವರ ವಯಸ್ಸು ಮೂವತ್ತೆಂಟು ವರ್ಷಗಳು. ಮೂವತ್ತಾರನೆಯ ನಟಿ ಇಶಾ ಗುಪ್ತಾರವರು, ಇವರ ವಯಸ್ಸು ಮೂವತ್ತೆಂಟು ವರ್ಷಗಳು. ಮೂವತ್ತೇಳನೇ ನಟಿ ರೇಖಾ ವೇದವ್ಯಾಸ್ರವರು, ಇವರ ವಯಸ್ಸು ಮೂವತ್ತೊಂಬತ್ತು ವರ್ಷಗಳು. ಮೂವತ್ತೆಂಟನೆಯ ನಟಿ ಡೈಸಿ ಶಾರವರು, ಇವರ ವಯಸ್ಸು ಮೂವತ್ತೊಂಬತ್ತು ವರ್ಷಗಳು. ಮೂವತ್ತೊಂಬತ್ತನೆಯ ನಟಿ ತ್ರಿಷಾ ಅವರು, ಇವರ ವಯಸ್ಸು ನಲವತ್ತು ವರ್ಷಗಳು. ನಲವತ್ತನೆಯ ನಟಿ ರಮ್ಯಾರವರು, ಇವರ ವಯಸ್ಸು ನಲವತ್ತೊಂದು ವರ್ಷಗಳು. ನಲವತ್ತೊಂದನೆಯ ನಟಿ ಅನುಷ್ಕಾ ಶೆಟ್ಟಿಯವರು, ಇವರ ವಯಸ್ಸು ನಲವತ್ತೆರಡು ವರ್ಷಗಳು. ನಲವತ್ತೆರಡನೆಯ ನಟಿ ವಿಜಯಲಕ್ಷ್ಮಿ ಅವರು, ಇವರ ವಯಸ್ಸು ನಲವತ್ತ್ಮೂರು ವರ್ಷಗಳು. ನಲವತ್ತ್ಮೂರನೆಯ ನಟಿ ಶಮಿತಾ ಶೆಟ್ಟಿಯವರು, ಇವರ ವಯಸ್ಸು ನಲವತ್ತ್ನಾಲ್ಕು ವರ್ಷಗಳು. ನಲವತ್ತ್ನಾಲ್ಕನೆಯ ನಟಿ ನರ್ಗಿಸ್ ಫಕ್ರಿಯವರು, ಇವರ ವಯಸ್ಸು ನಲವತ್ತ್ನಾಲ್ಕು ವರ್ಷಗಳು. ನಲವತ್ತೈದನೇ ನಟಿ ಭಾವನಾ ರಾಮಣ್ಣನವರು, ಇವರ ವಯಸ್ಸು ನಲವತ್ತೆಂಟು ವರ್ಷಗಳು. ನಲವತ್ತಾರನೆಯ ನಟಿ ಅಮೀಷಾ ಪಟೇಲ್ರವರು, ಇವರ ವಯಸ್ಸು ನಲವತ್ತೆಂಟು ವರ್ಷಗಳು. ನಲವತ್ತೇಳನೇ ನಟಿ ನಗ್ಮಾರವರು, ಇವರ ವಯಸ್ಸು ನಲವತ್ತೊಂಬತ್ತು ವರ್ಷಗಳು. ನಲವತ್ತೆಂಟನೇ ನಟಿ ಸಿತಾರಾರವರು, ಇವರ ವಯಸ್ಸು ಐವತ್ತು ವರ್ಷಗಳು. ನಲವತ್ತೊಂಬತ್ತನೆಯ ನಟಿ ಲಕ್ಷ್ಮೀ ಗೋಪಾಲ್ ಸ್ವಾಮಿಯವರು, ಇವರ ವಯಸ್ಸು ಐವತ್ತ್ಮೂರು ವರ್ಷಗಳು. ಐವತ್ತನೇ ಮತ್ತು ಕೊನೆಯ ನಟಿ ರೇಖಾರವರು. ಇವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಮುಖೇಶ್ ಎನ್ನುವರೊಂದಿಗೆ ಮದುವೆಯಾಗಿದ್ದು, ಅದೇ ವರ್ಷದಲ್ಲಿ ಮುಖೇಶ್ ರವರು ಮರಣ ಹೊಂದುತ್ತಾರೆ. ಅಂದಿನಿಂದ ಇಂದಿನವರೆಗೂ ರೇಖಾರವರು ಮದುವೆಯಾಗದೆ ಹಾಗೆಯೇ ಇರುತ್ತಾರೆ.
ಇದಿಷ್ಟು ಫ್ರೆಂಡ್ಸ್, ಮದುವೆಯಾಗದೇ ಇರುವ ಐವತ್ತು ನಟಿಯರ ವಿವರ. ಫ್ರೆಂಡ್ಸ್, ಈ ಮಾಹಿತಿ ತಮಗೆ ಇಷ್ಟವಾಯಿತು ಎಂದುಕೊಳ್ಳುತ್ತೇನೆ. ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಈ ಮಾಹಿತಿಯನ್ನು ತಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಫ್ರೆಂಡ್ಸ್, ಮತ್ತೆ ಸಿಗೋಣ ಮುಂದಿನ ಮಾಹಿತಿಯೊಂದಿಗೆ. ನಮಸ್ಕಾರ.